ಇವಾಗಂತೂ ಆಗ್ತಾ ಇಲ್ಲ ನಿಜವಾಗ್ಲೂ, ಇಳಿಸ್ಬಿಡ್ರು ನಾನು ನಡ್ಕಂತ ಬಂದ್ಬಿಡ್ತೀನಿ.
ಚಿಕ್ಕಮಗಳೂರಿಗೆ ಹೋಗೋ ರೂಟಲ್ಲೇ ಎರಡು ಪ್ಲೇಸಸ್ನ ಕವರ್ ಮಾಡ್ಬೋದಲ್ಲ ಅಂತೇಳಿ ನನ್ನ ಐಡಿಯಾ. ಇದೆ ನೋಡಿ Honnamma Devi Falls. ಸ್ನೇಹಿತರೆ, ಈ ಫಾಲ್ಸಿಗೆ ನೀರು ಬರ್ತಿರೋದು ಇಲ್ಲಿಂದನೇ, ಇಲ್ಲಿ ಕಾಣಿಸ್ತಿದೆ ಅಲ್ಲ.
ಮುಂದೆ ಯಾರು ಇಲ್ವಾ?
ನಾನು ಹೋಗ್ತೀನಿ. ಹಾ.
ಅವನು ಹತ್ತಿದವ.
ಸ್ನೇಹಿತರೆ, ಜರಿ ಫಾಲ್ಸ್ ಅಲ್ಲಿ ಆಟ ಆಡಿದ್ದಾಯ್ತು, ನೋಡಿದಾಯ್ತು, ವಿಡಿಯೋ ಮಾಡಿದಾಯ್ತು. ಈಗ ಜರಿ ಫಾಲ್ಸ್ ಇಂದ ಈಗ ಮತ್ತೆ ಮೇಲೆ ಹೋಗ್ತಿದೀವಿ.
ಇವಾಗಂತೂ ಆಗ್ತಾ ಇಲ್ಲ ನಿಜವಾಗ್ಲೂ, ಇಳಿಸ್ಬಿಡ್ರು ನಾನು ನಡ್ಕಂತ ಬಂದ್ಬಿಡ್ತೀನಿ.
ಅಣ್ಣ, ನನ್ನ ಕೈಯಲ್ಲಿ ಆಯ್ತಾ?
ಊಟನೂ ಮಾಡಿಲ್ಲಲ್ಲ, ಅದಕ್ಕೆ ಇದು ಸ್ವಲ್ಪ ಜಾಸ್ತಿ ಕುಡಿತಾ.
ನಿಜವಾಗ್ಲೂ ಇಳಿಸ್ಬಿಟ್ರೆ ನಡ್ಕಂತ ಬಂದ್ಬಿಡ್ತೀನಿ. ಯಾರಿರದ ಸಂತೈಸು ಅನ್ಕಂತ ರಜೆ.
ಯಾವ ನಿಮ್ದು? ದಾವಣಗೆರೆ. ನಿಮ್ದು ಇದೇ ಊರು? Chikmagalur.
ಎಷ್ಟು ವರ್ಷದಿಂದ ಡ್ರೈವ್ ಮಾಡ್ತಾ ಇದ್ದೀರಾ?
4. ನಿಮ್ಮ ಹೆಸರು? Mubarak.
ಒಂದ್ ಸೆಕೆಂಡ್, ಒಂದ್ ಸೆಕೆಂಡ್, ಯಾರ್ದು?
What's the price for the jeep? 4 members 800. 4 members 800. Yeah. For jeep 800, 4 members. You can share with someone.
ಔಷಧಿ ಔಷಧಿ.
If you are two, they will adjust. Yeah, maybe two bus, maybe two. But you have to go in the jeep only. Three falls ಅಲ್ಲಿ ಆಡಿದ್ಕಿಂತ ಸುಸ್ತು, ಅವ್ನು ಜೀಪಲ್ಲಿ ಹೋಗಿ ಬರೋದೇ ಸುಸ್ತಾಗುತ್ತೆ, ಹೆವಿ ಸುಸ್ತಾಗುತ್ತೆ. ಎಸ್ಪೆಷಲಿ ನಾವು ಊಟ ಮಾಡಿಲ್ಲ, ಏನೂ ಮಾಡಿಲ್ಲ, ಇನ್ನೂ ಸುಸ್ತಾಗ್ತದೆ. ಊಟ ಮಾಡ್ಕೊಂಡೋದ್ರು ಸಮಸ್ಯೆನೇ, ಊಟ ಮಾಡ್ಕೊಂಡು ಹೋಗಿಲ್ಲ ಅಂದ್ರೂ ಸಮಸ್ಯೆನೇ. ಫುಲ್ ನೆಂದು ಬಿಟ್ಟಿದ್ದೀವಿ, ಒಂದು ಸ್ವಲ್ಪ ಬಿಸಿಲಿಲ್ಲ, ಊಟ ಇಲ್ಲ. ಅದೇ ಹೋಟ್ಲ್ ಅನ್ಸುತ್ತೆ. ಇನ್ನು ಕೆಳಗೆ ಕೆಳಗೆ ಕೆಳಗೆ
ಇಲ್ಲ ಇದ್ದಂಗೆ ಇತ್ತದು.
ಇಲ್ಲ, ರೈಟ್ ಸೈಡ್ ಬರುತ್ತೆ. ಆ ಕಡೆಯಿಂದ ಬಂದಾಗ ಲೆಫ್ಟಿಗೆ ಇತ್ತದು. ನಾವು ಟೈಮ್ ಈಗ 6:30 ಆಯಿತು. ಈಗ ನಮ್ದು ಊಟ ಮುಗಿಸ್ಕೊಂಡ್ವಿ. ಆ್ಯಕ್ಚುಲ್ ಆಗಿ ಪ್ಲಾನ್ ಇದ್ದಿದ್ದು ಊಟ ಮುಗಿಸ್ಕೊಂಡ್ಮೇಲೆ ಬಾಬಾ ಬುಡನ್ಗಿರಿಗೆ ಹೋಗಿ ಮಾಣಿಕ್ಯಧಾರ ಫಾಲ್ಸ್ಗೆ ಹೋಗೋಣ ಅಂತ ಅನ್ಕೊಂಡ್ವಿ. ಸುಸ್ತಾಗ್ಬಿಟ್ಟಿದೀವಿ, ಅದಕ್ಕೆ ಪ್ಲಾನ್ ಕ್ಯಾನ್ಸಲ್ ಆಯಿತು ಮತ್ತು ರೂಟ್ ಚೇಂಜ್ ಆಯ್ತು. ಈಗ ವಾಪಸ್ಸು ಚಿಕ್ಕಮಂಗ್ಳೂರ್ಗೆ ಹೋಗಿ ರೂಮ್ ಮಾಡ್ಬೇಕೀಗ. ಚಿಕ್ಕಮಂಗ್ಳೂರಿಗೆ ಹೋಗೋ ರೂಟಲ್ಲೇ ಎರಡು ಪ್ಲೇಸಸ್ನ ಕವರ್ ಮಾಡ್ಬೋದಲ್ಲ ಅಂತೇಳಿ ನನ್ನ ಐಡಿಯಾ. ಫಸ್ಟ್ನೇ ಪ್ಲೇಸ್ ಬಂದು Honnammana falls, next Siri cafe. ಇವೆರಡು ಪ್ಲೇಸ್ನ ಕವರ್ ಮಾಡಿಕೊಂಡು ಹೋಗೋ ದಾರಿಲೇ ಅಲ್ವಾ ಅದು, ಚಿಕ್ಕಮಂಗ್ಳೂರಿಗೆ ಹೋಗ್ತೀವಲ್ಲ ಅದೇ ರೂಟ್ ಅದು. ಸೊ ಇವೆರಡು ಕವರ್ ಮಾಡಿಕೊಂಡು ಹೋಗೋಣ ಅಂತ ನನ್ನ ಪ್ಲಾನ್. ಈಗ ವೆದರ್ ಮಾತ್ರ ಚಿಲ್ಡ್ ವೆದರ್, ಈಗ ಸಖತ್ತು ಚಳಿ ಆಗ್ತೈತಿ ಈಗ. ಅದು ಬೇರೆ ನೆಂದು ಬಿಟ್ಟಿದೀವಿ, ಬಟ್ಟೆ ಬೇರೆ ಚೇಂಜ್ ಮಾಡಿಲ್ಲ, ನೆಂದ್ ಬಟ್ಟೆ ಎಲ್ಲ ಹೋಗ್ತಿದೀವಲ್ಲ, ಸೊ ಸಖತ್ತು ಚಳಿ ಆಗ್ತಿದೆ. ಅದಕ್ಕೆ ನಾನು ರೈನ್ ಕೋಟ್ ಹಾಕೊಂಡ್ಬಿಟ್ಟಿದ್ದೀನಿ ಮತ್ತೆ ಹೆಲ್ಮೆಟ್ ಹಾಕೊಂಡಿದ್ದೀನಿ. ಹೊನ್ನಮ್ಮನ ಫಾಲ್ಸ್ ಹತ್ರ ಬಂದ್ವಿ. ಇದೆ ನೋಡಿ Honnamma Devi Falls.
Honnamma Devi Falls. ಬೆಳಗಿಂದ ಜರ್ಕಿನ್ ಹಾಕೊಂಡಿರ್ಲಿಲ್ಲ, ಆ ಟೀ ಶರ್ಟ್ ಎಲ್ಲ ನಂದೋಗಿದೆ ಒಳಗಡೆ ನಂದು, ಯಾಕಂದ್ರೆ ಬಟ್ಟೆ ಚೇಂಜ್ ಮಾಡ್ಲಿಲ್ಲಲ್ಲ ನಾವು. ಸೊ ಇದೇ Honnamma Devi Falls. ಸ್ನೇಹಿತರೆ, ಈ ಫಾಲ್ಸಿಗೆ ನೀರು ಬರ್ತಿರೋದು ಇಲ್ಲಿಂದನೇ. ಇಲ್ಲಿ ಕಾಣಿಸ್ತಿದೆ ಅಲ್ಲ, ಅಲ್ಲಿಂದ ಈ ಕಡೆಯಿಂದ ಬಂದು ಹಿಂಗ್ ಬಂದು ಈ ತರ ಬಂದು ಈ ತರ ಹೋಗುತ್ತೆ. ಇದೇನ್ ಫಾಲ್ಸ್ ಇಂದ ಇಲ್ಲಿ ನೀರು ಬರ್ತಿದೆಯಲ್ಲ Honnamma Devi Falls ಇಂದು. ಸೊ ಈ ಬ್ರಿಡ್ಜ್ ಇದೆಯಲ್ಲ, ಈ ಬ್ರಿಡ್ಜ್ ಕೆಳಗಡೆಯಿಂದ ಈ ಕಡೆಗೆ ಹೋಗುತ್ತೆ ನೋಡಿ ನೀರು.